Audio Jungle. Audio Jungle.
Bagepalli ಎಂಬ ಹೆಸರು ಭಾಗ್ಯನಗರವಾದರೂ ಸಹ ಉರಿಯದ ಬೀದಿ ದೀಪಗಳು, ಜಾಣ ಕುರುಡರಂತೆ ಅಧಿಕಾರಿಗಳ ವರ್ತನೆ. ಬಾಗೇಪಲ್ಲಿ ಪಟ್ಟಣದ ಟಿವಿ ಕ್ರಾಸ್ನಿಂದ ಪಟ್ಟಣದ ಡಿವಿಜಿ ಮುಖ್ಯ ರಸ್ತೆ ನ್ಯಾಷನಲ್ ಕಾಲೇಜುವರೆಗೂ ಸರಿಯಾಗಿ ಬೆಳಗದ ಬೀದಿ ದೀಪಗಳು, ನಾಗರಿಕರ ಪರದಾಟ. ಇದಕ್ಕೆ ಶಾಸಕ ಸುಬ್ಬಾರೆಡ್ಡಿ ಅವರೇ ಉತ್ತರ ನೀಡಬೇಕಾಗಿದೆ. ಈ ಬಗ್ಗೆ ಸಿಪಿಎಂ ಮುಖಂಡ ಡಿಟಿ ಮುನಿಸ್ವಾಮಿ ಮಾತನಾಡಿ, ಪಟ್ಟಣದ ಏಕೈಕ ಮುಖ್ಯ ರಸ್ತೆ ಡಿವಿಜಿ ರಸ್ತೆಯ ವಿಭಜಕದ ಮೇಲಿರುವ ವಿದ್ಯುತ್ ಕಂಬಗಳನ್ನು ಅಳವಡಿಸಲಾಗಿದೆ. ರಾತ್ರಿಯ ವೇಳೆ ನಾಗರಿಕರು ಓಡಾಡಲು ಅನುಕೂಲವಾಗುವಂತೆ ಉತ್ತಮ ಬೆಳಕಿನ ವ್ಯವಸ್ಥೆ ಮಾಡಲಾಗಿತ್ತು. ಆದರೆ ಪಟ್ಟಣದ ಚಿತ್ರಾವತಿ ಸೇತುವೆಯಿಂದ ಟಿಬಿ ಕ್ರಾಸ್ ವರೆಗಿನ ವಿದ್ಯುತ್ ದೀಪಗಳು ಸರಿಯಾಗಿ ನಿರ್ವಹಣೆ ಮಾಡದೆ ಕೆಟ್ಟು ಹೋಗಿವೆ. ಇದರಿಂದಾಗಿ ರಾತ್ರಿಯಾಗುತ್ತಿದ್ದಂತೆ ನಾಗರಿಕರು ಕತ್ತಲಿನಲ್ಲಿ ಆತಂಕದಲ್ಲೇ ಓಡಾಡುವಂತಾಗಿದೆ. ಇನ್ನು ಪಟ್ಟಣದ ಹೊರವಲಯದ ಟಿಬಿ ಕ್ರಾಸ್ನಲ್ಲಿ ಅವೈಜ್ಞಾನಿಕ ರಸ್ತೆಯಿಂದ ಮಳೆ ನೀರು ಹಾಗೂ ಚರಂಡಿ ನೀರು ತುಂಬಿ ರಸ್ತೆಯಲ್ಲಿ ಬರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ವಾಹನ ಸವಾರರು ಪರದಾಡುವಂತಾಗಿದೆ. ಈ ರಸ್ತೆ ಪಕ್ಕದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಇದ್ದು, ಮಾರುಕಟ್ಟೆಗೆ ದೂರದ ಪ್ರದೇಶಗಳಿಂದ ಲಾರಿ, ಟೆಂಪೋ, ಕ್ಯಾಂಟರ್ ಮುಂತಾದ ವಾಹನಗಳು ತರಕಾರಿ ಸಾಗಿಸಲು ಸಂಚರಿಸುತ್ತವೆ. ಈ ರಸ್ತೆಯಲ್ಲಿ ಸಂಚರಿಸಲು ಆಗದೆ ಕೆಲವರು ಬಿದ್ದು ಗಾಯ ಮಾಡಿಕೊಂಡಿದ್ದಾರೆ. ಇಲ್ಲಿನ ನೀರು ಸರಾಗವಾಗಿ ಹರಿಯಬೇಕೆಂದು ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ನೀಡಿದರೂ ಸಹ ಸರಾಗವಾಗಿ ನೀರು ಹರಿಯುವಂತಾಗಿಲ್ಲ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಅಲ್ಲ, ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಯಾರಿಗೂ
ಇಲ್ಲಿ ಪಟ್ಟಣದಲ್ಲಿ ಮುಖ್ಯ ರಸ್ತೆಯಲ್ಲಿ ಮುಖ್ಯ ರಸ್ತೆ ಸುಮಾರು ಟಿ ಬಿ ಕ್ರಾಸ್ನಿಂದ ನ್ಯಾಷನಲ್ ಕಾಲೇಜ್ವರೆಗೂ ಮೂರು ಕಿಲೋಮೀಟರ್ ಅಷ್ಟು ಉದ್ದ ಡಬಲ್ ರೋಡ್ ಇದೆ. ಈ ಡಬಲ್ ರೋಡಲ್ಲಿ ಈ ಹಿಂದೆ ಜಿ ವಿ ಶ್ರೀರಾಮರೆಡ್ಡಿಯವರು ಶಾಸಕರಾಗಿದ್ದಾಗ ಎರಡು ಕಡೆ ಕೂಡ ವಿದ್ಯುತ್ ದೀಪಗಳನ್ನ ಅಳವಡಿಸಿದರು. ಆದರೆ ಇವಾಗ ಮೇ ಅದನ್ನು ಅದನ್ನು ಮೇಂಟೈನ್ ಮಾಡೋ ಜವಾಬ್ದಾರಿ Bagepalli ಪುರಸಭೆಗೆ ಸಂಬಂಧಪಟ್ಟಿದ್ದು. ಆದರೆ ಆ ಬೀದಿ ದೀಪಗಳು ಕೆಟ್ಟೋಗಿ ಸುಮಾರು ಒಂದು ಆರು ತಿಂಗಳಾಗಿದೆ. ಆದರೆ ಅದನ್ನು ಅವರ ಮುನ್ಸಿಪಾಲ್ಟಿಯವರಿಗೆ ಕಂಪ್ಲೇಂಟ್ ಮಾಡಿದ್ರೆ ಇಂಥವ್ರಿಗೆ ಯಾರಿಗೋ ಗುತ್ತಿಗೆ ಕೊಟ್ಟಿದ್ದೀವಿ, ಗುತ್ತಿಗೆ ಕರೀತಾ ಇದ್ದೀವಿ ಅಂತ ಹೇಳ್ತಾರೆ ಹೊರತಾಗಿ ಆರು ತಿಂಗಳಿಂದ ಬೀದಿ ದೀಪಗಳು ಉರಿತಾ ಇಲ್ಲ. ಅಲ್ಲಿ ಈಗ ಟಿ ಬಿ ಕ್ರಾಸಲ್ಲಿ ಮಾರುಕಟ್ಟೆ ನಡೀತಾ ಇದೆ, ತರಕಾರಿ ಮಾರುಕಟ್ಟೆ ನಡೀತಾ ಇದೆ. ಅದರ ಪಕ್ಕದಲ್ಲಿ ಇಲ್ಲಿ ಹೌಸಿಂಗ್ ಬೋರ್ಡ್ ಲೇಔಟಲ್ಲಿ ತರಕಾರಿ ಮಾರುಕಟ್ಟೆ ನಡೀತಾ ಇದೆ. ಇಪ್ಪತ್ನಾಲ್ಕು ಗಂಟೆಯೂ ಜನಗಳು, ವಾಹನಗಳು ಓಡಾಡ್ತಾ ಇರ್ತಾರೆ ತರಕಾರಿ ಎಲ್ಲ ಅಲ್ಲಿಗೆ ಸಾಗಾಟ ಸಾಗಣೆ ಮಾಡೋಕ್ಕೆ.
ಟೊಮೊಟೊ ಆಗಿರ್ಬೋದು ಅಥವಾ ಬೇರೆ ಬೇರೆ ತರಕಾರಿ ಆಗಿರ್ಬೋದು, ಬೇ ತಾಲೂಕಿನ ನಮ್ಮ ಗುಡಿಬಂಡೆ, Bagepalli, chelur ಮತ್ತು ಪಕ್ಕದ ಆಂಧ್ರದಿಂದ ಬೇಕಾದ ಜನ ರೈತರು ತರಕಾರಿ ತೊಗೊಂಬರ್ತಾ ಇರ್ತಾರೆ. ಆದರೆ ಬೀದಿ ದೀಪಗಳಿಲ್ಲದೆ ರೈತರಿಗೆ ಭಾಳ ತೊಂದರೆ ಆಗಿದೆ. ಆಮೇಲೆ ಪಟ್ಟಣದಲ್ಲಿ ಕೂಡ ಬೆಳಗ್ಗೆನೇ ನಾಲ್ಕು ಗಂಟೆಗೆ ಶುರು ಮಾಡ್ತಾರೆ ಈಗ ವಾಕ್ ಹೋಗೋಕ್ಕೆ, ಅದಕ್ಕೆ ಇದಕ್ಕೆ. ಹಿರಿಯ ನಾಗರಿಕರಾಗಿರ್ಬೋದು, ಯುವಕರಾಗಿರ್ಬೋದು, ಅಥವಾ ಮಹಿಳೆಯರು ಕೂಡ ತರಕಾರಿ ತೊಗೊಂಬರೋಕೆ ಹೋಗೋಕ್ಕೆ ಬೆಳಗ್ಗೆ ಅಷ್ಟೊತ್ತಿಗೆ ಅಥವಾ ವಾಕ್ ಹೋಗೋಕ್ಕೆ ಹೋಗ್ತಾ ಇರ್ತಾರೆ. ಬೀದಿ ದೀಪಗಳಿಂದ ಸಾಕಷ್ಟು ಸಾರಿ ನಾಯಿಗಳು ಕಚ್ಚಿರುವಂಥ ಪ್ರಸಂಗಗಳಿವೆ. ಕಳ್ಳರು ಕೂಡ ಆವಾಗವಾಗ ಬಂದು ಮಹಿಳೆಯರನ್ನ ಬೆದರಿಸೋದು ಅಥವಾ ಈ ಚೈನ್ಗಳನ್ನ ಕಿತ್ಕೊಂಡು ಹೋಗೋದು, ಇಂಥ ಪ್ರಸಂಗಗಳಾಗಿವೆ. ಆದರೆ ಇದಕ್ಕೆ ಸಂಬಂಧಪಟ್ಟಿರೋರು ಇದನ್ನು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಅಂತಂದರೆ ಇಂಥ ಅಕೃತ್ಯಗಳೆಲ್ಲ ಮುಂದುವರಿತಾ ಇರುತ್ತೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟವರು ಈ ಟೌನ್ ದಿನೇ ದಿನೇ ಬೆಳೀತಾ ಇದೆ. ಮುಂದಿನ ದಿನಗಳಲ್ಲಿ ಈ ಗಂಟಮಾರಪಲ್ಲಿ, ಏಡುಗಡ್ಡಪಲ್ಲಿ ಆಗಿರ್ಬೋದು, ಈ ಕಡೆ ಎಲ್ಲ ಇವಾಗ ಟೌನ್ಗಿಂತ ಜಾಸ್ತಿ ಟೌನ್ ಈ ಕಡೆಗೆ ಬೆಳೀತಾ ಇದೆ. ಇದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಪುರಸಭೆಯವರು ಯಾವಾಗಲೂ ಇದನ್ನು ನಿರಂತರವಾಗಿ ಅಳವಡಿಕೆ ಮಾಡಬೇಕು. ಮೊದಲು ಈ ಡಬಲ್ ರೋಡ್ ಮಾಡಿ ಇವಾಗ ಈ ಕಡೆಯೇ ಬಿಸ್ನೆಸ್ಸು ವ್ಯಾಪಾರ ಟಿ ಬಿ ಕ್ರಾಸ್ ಕಡೆಗೆ ಜಾಸ್ತಿ ಆಗ್ತಾ ಇದೆ. ಆದರೆ ಅದೇನು ಮಾಡ್ತಾ ಇದ್ದಾರೆ ಏನೋ, ಪುರಸಭೆಯವರು ನಿದ್ದೆ ಮಾಡ್ತಾ ಇದ್ದಾರೆ. ಅದು ಗಂಟುಮಾರಪಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಂದರೂ ಕೂಡ ಅದನ್ನು ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ಪುರಸಭೆಯವರದಾಗಿದೆ. ಅವರು ಆದಷ್ಟು ಬೇಗ ಅದನ್ನು ಟೆಂಡರ್ ಕರೀದೇ ಇದ್ದರೆ ಟೆಂಡರ್ ಕರಿಬೇಕು. ಇದು ಡಿ ಸಿ ಅವರು ಕೂಡ ಇದನ್ನು ಗಂಭೀರವಾಗಿ ಪರಿಗಣನೆ ತಗೊಂಡು ಬೀದಿ ದೀಪಗಳನ್ನ ಅಳವಡಿಸಬೇಕು, ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು. ಹತ್ತು ವರ್ಷದಿಂದ ಎಲ್ಲರೂ ನೋಡ್ತಾನೆ ಇದ್ದಾರೆ. ಅಲ್ಲಿ ರಸ್ತೆ ಏನಾಗಿದೆ ಅಂದರೆ ರಸ್ತೆ ಸರಿಯಾಗಿ ಮಾಡಿಲ್ಲ. ಆ ಕಡೆ ನ್ಯಾಷನಲ್ ಹೈವೇ ನ್ಯಾಷನಲ್ ಹೈವೇದು ಸರ್ವಿಸ್ ರಸ್ತೆ ಬರುತ್ತೆ, ಈ ಕಡೆಯಿಂದ ಹೋಗೋದು ಬರುತ್ತೆ. ಅಲ್ಲಿ ಅಂಗಡಿಗಳು ಅಂಗಡಿಗಳೆಲ್ಲ ಮೇಲಕ್ಕಿವೆ, ಅಂಗಡಿಗಳು ಕೆಳಗೆ ಮಟ್ಟದಲ್ಲಿವೆ, ಇವೆಲ್ಲ ಡ್ರೈನ್ ಮೇಲ್ಮಟ್ಟದ ಮೇಲ್ಮಟ್ಟದಲ್ಲಿದೆ. ಆ ನೀರು ಸರಾಗವಾಗಿ ಎಲ್ಲೂ ಹೋಗಲ್ಲ. ಒಂದು ಒಂದು ಅರ್ಧ ಅಥವಾ ಒಂದದ ಮಳೆ ಬಂದರೆ ಸಾಕು, ಅಲ್ಲಿ ನೀರು ನಿಲ್ಲುತ್ತೆ. ಸಾರ್ವಜನಿಕರ ಓಡಾಡೋಕ್ಕೆ ಭಾಳ ಕಷ್ಟ ಆಗೋಗಿದೆ. ಅದನ್ನು ಅಲ್ಲಿ ಅದೇ ದಾರಿಯಲ್ಲೇ ಆ ಗ್ರಾಮ ಪಂಚಾಯತಿಯವರಾಗಿರ್ಬೋದು, ಬೇರೆ ಬೇರೆ ದೊಡ್ಡ ದೊಡ್ಡ ಜನಪ್ರತಿನಿಧಿಗಳಾಗ್ಬೋದು, ಯಾರೋ Bagepalli ಗೆ ಬರಬೇಕಾದ್ರೂ ಡಿ ಸಿ ಅವರಾಗಿರ್ಬೋದು, ಎ ಸಿ ಅವರಾಗಿರ್ಬೋದು, ಅಲ್ಲೇ ಬರಬೇಕು. ಎಷ್ಟೋ ಸಾರಿ ಅವರೆಲ್ಲ ಗಮನಿಸಿರ್ತಾರೆ. ಅವ್ರಿಗೆ ಎಷ್ಟು ಬೇಜವಾಬ್ದಾರಿ ಇದೆ ಅಂತಂದರೆ, ಇಷ್ಟು ವರ್ಷಗಳಿಂದ ಅಲ್ಲಿ ನೀರು ನಿಂತ್ಕೊಂಡು ಟಾರ್ ಹಾಕಿದ್ರೂ ಕೂಡ ಅದು ಎಂಟು ದಿವಸ ಕೊಟ್ಟೋಗುತ್ತೆ ಮಳೆ ಬಂದರೆ. ಆದ್ದರಿಂದ ಅಲ್ಲಿ ನೀರೇ ನಿಲ್ಲಬಾರ್ದು. ಆ ನೀರೆಲ್ಲ ಸರಾಗವಾಗಿ ಹೊಟ್ಟೋಗೋಕ್ಕೆ ಆ ಡ್ರೈನ್ ಸಂಪೂರ್ಣವಾಗಿ ಪುನರ್ ನಿರ್ಮಾಣ ಮಾಡಬೇಕು. ಅಲ್ಲಿ ನೀರು ನಿಲ್ದಿರ ಮಾಡುವಂಥ ವ್ಯವಸ್ಥೆ ಆದರೆ ಆ ರಸ್ತೆ ನಿಲ್ಲುತ್ತೆ, ಸಾರ್ವಜನಿಕರಿಗೂ ಅನುಕೂಲ ಆಗುತ್ತೆ.